ವರ್ಷಕ್ಕೊಮ್ಮೆ ಬಡಿಸ್ಕೊಂಡು ಸಾಯ್ತೈತಿ ಮಧ್ಯಾಹ್ನ ರಾತ್ರಿ, ಅದೇನಂತಾರಲ್ಲ ಮಧ್ಯಾಹ್ನ ರಾತ್ರಿ ಒಳಗನ ಇದು ಓಡಾಡ್ಸಿ ಹಂಗ ಅಲ್ಲ ಮತ್ತ ಯಾನ ಅಲ್ಲದ ಕೆಲಸ ಮಾಡಿ.
ಅದ ಹೌದೌದು, ಓಡಾಡ್ಸಿ. ಹಾ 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 ಈ ಜೋಕುಮಾರ್ ದೇವ್ರು.
ಇವನು ಒಂದ್ ದೇವ್ರ, ಇವನು ಒಂದು ದೇವ್ರ.
ಹಾ ಇವ್ ಬ್ಯಾಡ, ಇವ್ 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 ಬ್ಯಾರೆ ಜೋಕುಮಾರ್. ಇವ್
ಇವೆ ಅಂತವ್ರಿ
ಇವು ಹೆಂಗ ಬ್ಯಾರೆ ಜೋಕುಮಾರ್ರಿ?
ಇವ್ ಬುಟ್ಯಾನ್ ಜೋಕುಮಾರ್. ಇವ್
ಯಾವ್ದಕ್ಕಾದ್ರೂ ಬುಟ್ಟಿ ದೇವರ ಇರಬಹುದು.
ಊರ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೋ ತಮ್ಮ ಮ್ಯಾಲ ಜಂತಾರ ಇದರ.
ಅಂತಾರ ಜಂತಾರ ಇದರ ತಂತಾರ ಗಿಯಗ ಗಿಯಗ ಗಿಯ.
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ
ಏ ಎಷ್ಟಾಯ್ತು ತಮ್ಮ ಅಂತಾರ ಜಂತಾರ ಇದರ ತಂತಾರ ಗಿಯಗ ಗಿಯಗ ಗಿಯ.
ಮ್ಯಾಲ ಜಂತಾರ ಇದರ. ಆರು ಶಾಸ್ತ್ರ ಹದಿನೆಂಟ ಪುರಾಣಯ ಏ ಕೂಗತಾವ್ರಿ ದೇವರ.
ದೇವರ ಹೆಸರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ಕ ಕೊತ್ತ ಅತ್ತಾರ ಮನೆಗೆ.
ಶಾಸ್ತ್ರ ಓದಿಯ ದೇವರ ಸಿಗಲಾರ್ಕ ಸತ್ತಾರ ಆಧಾರ ಗಿಯಗ ಗಿಯಗ ಗಿಯ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ಕ ಕೊತ್ತ ಅತ್ತಾರ ಮನೆಗೆ ನಡೆದಾರ.
ಏ ದೇವರ ಸಿಗಲಾರ್ಕ ಸತ್ತಾರ ಕೊಟ್ಟಾರ ಆಧಾರ ಗಿಯಗ ಗಿಯಗ ಗಿಯ.
ನಿನ್ನ ದೇವರಿದ್ದರ ಎಲ್ಲಿ?
ಎಲ್ಲಿ ಅದನ್ನ ತೋರಿಸೋ ತೋರಿಸೋ ತೋರಿಸೋ.
ನಿನ್ನ ಕಲಿಸಿದ ಗುರುವಿನ ಕರಸೋ.
ಗಿಯಗ ಗಿಯಗ ಗಿಯ.
ನಿನ್ನ ದೇವ್ರ ತೋರ್ಸುತ್ತನ ಒಪ್ಪು.
ಒಪ್ಪುವುದಿಲ್ಲ ನನ್ನ ಮನಸ್ಸು ನನ್ನ ಮನಸ್ಸು ಮನಸ್ಸು.
ಏ ಪ್ರಶ್ನೆ ತಿಳದದೇನ ಕನಸೋವ.
ಏನ ಕನಸು ಗಿಯಗ ಗಿಯಗ ಗಿಯ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಮಳ್ಳ ಹುಡುಗ ನೀನು ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಏನು ಕೇಳ್ತಾರ ನೋಡ್ರಿ ಹಿರಿಯ ಕವಿಗಳೇ,
ಏನತ್ತ?
ಸುಳ್ಳ ದೇವರಂತ ಮಳ್ಳ ಹಿಡದತ್ತೇನೋ.
ಹಾ ಹಾ ಹಾ
ಯಾವಲ್ಲಿ ಅದಾನವ ದೇವ್ರ?
ಕೆರೆ ನಡ್ದೈತಿ ಹಂಗ.
ಹಾ, ದೇವ್ರಿಗೆ ಸತ್ತಿಲ್ಲತ್ರಿ ದೇವ್ರ.
ಬಾರಿ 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 ಹೇಳ್ಯಾನ.
ಸತ್ತಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರಣಿಲ್ಲ, ದೇವ್ರ ಸತ್ತಿಲ್ಲ ಅಂತ ಹೇಳ್ತಿ.
ಜನನಿಲ್ಲ ಮರಣಿಲ್ಲ. ಹಾ ಹಾ ಹೇಳ್ಯಾನ್ಲ.
ಮ್ಯಾಲ ಮತ್ತ ಕೃಷ್ಣ ಪರಮಾತ್ಮನ ಸ್ತೋತ್ರ ಮಾಡ್ತಿ.
ಅವನು ಒಬ್ಬ ದೇವ್ರ.
ಅವನು ಒಂದು ದೇವ್ರ.
ಹಾ ಹಾ
ದೇವ್ರುಗಳು ಸತ್ತಾವ್ರಿ ಜಗನ್ಯಾಗ.
ಹೆಂಗ ಹೆಂಗ?
ಹೆಂಗ? ವರ್ಷಕ್ಕೊಮ್ಮೆ ಒಬ್ಬ ದೇವ್ರ ಸಾಯ್ತಾನ್ರಿ.
ಅದ್ಯಾವ ದೇವ್ರ?
ಜೋಕುಮಾರ್ನು ಒಂದು ಗಂಡ ದೇವ್ರ.
ಹಾ ಹಾ ಹಾ
ಅಲ್ಲದ ಕೆಲಸ ಮಾಡಿ ವರ್ಷಕ್ಕೊಮ್ಮೆ ಬಡಿಸ್ಕೊಂಡು ಸಾಯ್ತೈತಿ ಮಧ್ಯಾಹ್ನ ರಾತ್ರಿ, ಅದೇನಂತಾರಲ್ಲ ಮಧ್ಯಾಹ್ನ ರಾತ್ರಿ ಒಳಗನ ಇದು ಓಡಾಡ್ಸಿ.
ಅದ ಹೌದೌದು, ಓಡಾಡ್ಸಿ.
ಹಂಗ ಅಲ್ಲ ಮತ್ತ ಯಾನ ಅಲ್ಲದ ಕೆಲಸ ಮಾಡಿ.
ಹಾ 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 ಈ ಜೋಕುಮಾರ್ ದೇವ್ರ.
ಇವನು ಒಂದ್ ದೇವ್ರ, ಇವನು ಒಂದು ದೇವ್ರ.
ಹಾ ಇವ್ ಬ್ಯಾಡ, ಇವ್ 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 ಬ್ಯಾರೆ ಜೋಕುಮಾರ್. ಇವ್ ಇವ್ ಬುಟ್ಯಾನ್ ಜೋಕುಮಾರ್ ಇವ್.
ಇವಂತವ್ರಿ ಯಾವ್ದಕ್ಕಾದ್ರೂ ಬುಟ್ಟಿ ಬೇಕೇ? ಯಾವ ಬುಟ್ಟಿ?
ಮತ್ತೊಬ್ಬ ದೇವ್ರ ಯಾವ್ದ?
ಏನ ಕೃಷ್ಣ ಪರಮಾತ್ಮ ದೊಡ್ಡವ.
ಅವನೊಬ್ಬ ದೇವ್ರ.
ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ದ್ವಾಪರ ಯುಗದ ಅಂತ್ಯಕಾಲ ಬಂದಿತ್ತು.
ದ್ವಾಪರ ಯುಗ ಮುಗಿಲಾಕ ಬಂದಿತ್ತ.
ಯಾಕ ದ್ವಾಪರ ಯುಗದ ಅಂತ್ಯಕಾಲ ಬಂದಾಗ ಅಲ್ಲಿ ಒಂದು ಅಗದಾಗ್ಯದ ರೀ.
ಹಾ ಹಾ ಏನಾತು?
ಕೃಷ್ಣ ಪರಮಾತ್ಮ ಒಂದ ಅರಣ್ಯದೊಳಗ ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನೆಗಿದ್ದ.
ಗಿಡದ ಕೆಳಗ ಮನೆಗಿದ್ದ
ಕೃಷ್ಣ ಪರಮಾತ್ಮ ಕಾಲ ಅಂಗಾಲದೊಳಗ ಒಂದು ಪದ್ಮಿತ್ತು, ಹೊಳಿತಿತ್ತದ.
ಪದ್ಮ.
ಹೆಂಗ ಚಿಗರಿ ಕಿವಿ ಆ ಕಡೆ ಈ ಕಡೆ ಹೊಳ್ಳಾಡಿಸಿದಂಗೆ ಕಾಣಿತು.
ಹಾ ಹೌದು.
ಅದೇ ಅಡವ್ಯಾಗ ಒಬ್ಬ ಬ್ಯಾಟಿ ಆಡ್ಬೇಕಂತೇಳಿ ಬ್ಯಾಡ ಹಾದು ನಡೆದಿದ್ದ.
ಏನ್ ನೋಡಿದವ
ಇವನು ನೆದರ್ ಬಿತ್ರಿ ಅದ್ರ ಮ್ಯಾಲ.
ಅಂಗಾಲ ಮ್ಯಾಲ
ಯಾವುದೋ ಚಿಗರಿ ಬ್ಯಾಟಿನ ಸಿಕ್ತು ನನ್ನ ಕೈಯಾಗ ಅಂದ.
ಅಂದ.
ಗಿಡದ ಮರಿಗೆ ನಿತ್ತ ತನ್ನ ಕೈಯಾಗಿರುವಂತ ಬಾಣ ತಗೊಂಡು ಹೊಡೆದ.
ಹಾ ಹೊಡೆದ.
ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ನಟ್ಟಿತು.
ನಡೀತ.
ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ.
ಮತ್ ಸತ್ತಿಲ್ ದೇವ್ರ ತಾ ನೀವು
ಸತ್ತಿಲ್ಲ ದೇವ್ರ ಹೇಳ್ತೀನ, ದೇವ್ರಿಗೆ ಹುಟ್ಟಿಲ್ಲತ್ರಿ, ಹುಟ್ಟಾಮಲ್ಲತ್ತವ.
ಹುಟ್ಟಿಲ್ಲ. ಹಾ ಹಾ
ಮ ಕೃಷ್ಣ ಪರಮಾತ್ಮ ಒಬ್ಬರು ಹೊಟ್ಟಿಲೆ ಹುಟ್ಟಿ ನೀನು ಹೌತಾ ಅವತಾರ ಆಗ್ಯಾವ ಹೆಂಗ?
ಆಗ್ಯಾವಲ್ಲ ಹುಟ್ಟುದು ಸಾವುದು.
ವರಹ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ವಾಮದೇವ ಅವತಾರ, ಬೌದ್ಧ ಅವತಾರ, ಕಲಂಕಿ ಅವತಾರ, ಪರಶುರಾಮನ ಅವತಾರ, ರಾಮನ ಅವತಾರ.
ಹಾ ಪರಶುರಾಮನ ಹತ್ತು ಸಲ ಸತ್ತ.
ಹತ್ತು ಸಲ ಸತ್ತು ಹತ್ತು ಸಲ ಹುಟ್ಟತ್ತು ನಿನಗೆ ಶ್ರಾಪ ಆಗ್ಯದ.
ಮತ್ತೆ ಹುಟ್ಟಿಲ್ಲ ಅಂತ ಹೆಂಗ ಹೇಳ್ತಾಯಿ?
ಹುಟ್ಟಿಲ್ಲತ್ ಹೆಂಗ ಹೇಳ್ತಿ?
ಹಾ ಇವನ್ ದಗದ ಬೇರೆ ಐತಿ.
ಅದು ಹೆಂಗಾಗ್ಲೈತಿ ಗೊತ್ತೇನ್ರಿ? ನಮ್ಮ ಲಕ್ಷ್ಮಣನಂತ ಒಂದು ಹುಡುಗ ಒಂದು ಹಾದಿ ದಂಡಿಗೆ ಒಂದು ದಗದ ಮಾಡ್ಲತ್ತಿತ್ತತ್ರಿ.
ಹಾದಿ ದಂಡಿಗೆ ಲಕ್ಷ್ಮಣ ಅಂತ ಹುಡುಗಾಲ ಇವನ.
ಲಕ್ಷ್ಮಣನ ಇವ ಒಂದ್ ದಗದ ಮಾಡ್ತಿದತ್ರಿ, ಇವ್ ಮಾತಾಡೋ ಲೆಕ್ಕ ಆಗ್ಲೈತಿ ಹಂಗ.
ಹಾ
ಹಾದಿ ದಂಡಿಗೆ ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದತ್ತ, ತೆಳಗ ಹೇಳ್ತಿದ್ದತ್ತಿಪ್ಪ.
ಹಾ ಎರಡು ಕೆಲಸ ಮಾಡ್ಲಾತಿದ್ದ.
ಮನ್ ನಮ್ಮ ಹಿರಿಯರಂತ ಹಿರಿಯರ ಹಾದು ನಡೆದಿದ್ರು. ಇವನು ನೋಡ್ರಿ ಅವ್ರ, ಏ ತಮ್ಮ ಲಕ್ಷ್ಮಣ, ಒಂದ ತಿನ್ನೋದ್ರೆ ಮಾಡು, ಒಂದ ಹಾಕೋದ್ರೆ ಮಾಡು.
ಏನತ್ತಾರ ಅವರು? ಬೇಯದ್ರ ಅವರು. ಹಾ ಬಕ್ಕಾರ. ಹಾ
ನೀವೇನ್ ಅನ್ಬೇಕ್ರಿ ಆ ಮಾತಿಗೆ?
ಏನತ್ತಾನ?
ಮ್ಯಾಲ ಕಾಳು ಹಾಕಂಡ್ಲೆ ತೆಳಗ್ ಹಿಟ್ಟು ಬೀಳೋದ್ರಿ ಅಂದ್ ಇವ್ ಮಗ.
ಹಾ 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 ಹಾ
ಅವ್ರಂದ್ರು ಹಿಟ್ಟು ಬೀಳೋದು ಬೀಳಕತ್ತದ ತಮ್ಮ, ಯಾಕೋ ಜರ ದಮ ದಮ ಬೀಳತೈತಿ, ಇನ್ನೇಮಿ ತಿರು ಹಾಕು ಸಣ್ಣಂಗೆ ಬೀಳಿ ಅಂದ್ರ ಅವ್ರು.
ಹಾ ಹಾ ಸಣ್ಣ ಬೀಳ್ತಕ್ಕ ಹಂಗ ತಿರುವಿ ಹಾಕೋದು ಅದನ್ನ.
ಹಾಕೋದು ಹಾಕೋದು ಅದನ್ನ ತಿರುವಿ.
ಒಳಗ ನಾಟಕ ಎಂಥದ ವಿಷಯ ನೋಡಿದೇನಪ್ಪ?
ಹಾ.
ಏನಂತ ಹೇಳಿ?
ಮತ್ತಿನ ಬ್ಯಾರೆ ಹೇಳ್ಯಾನ.
ಏನತ್ರಿ?
ಬಬಲಾದಿ ಸದಾಶಿವ ಗಾಂಡದಾನತ್ತವ ದಿನ ಹಾಕಿಬಿಟ್ಟ ಮೂಲ ಪೂಟಿ ಪಾಚಾಕಿ ದೋಸ್ತರ ಹೋದ್ ದಿನತ್.
ದಿನ ಹಾಕ್ತಾನ.
ಸದಾಶಿವಮುತ್ಯ ಗಂಡದಾನತ್ರಿ.
ಹಾ ಹಾ ಹರಿವಿ ಹಾವೇನ
ಗಂಡದಾನು ಹರಿವ ಹಾವಿನ ಗಂಡ, ಉರಿಯ ಕಿಚ್ಚಿನ ಗಂಡ, ಆದಿ ಗಂಡ, ಅನಾದಿ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಪುಂಡಿ ಪಚಾಕಿ ದೋಸ್ತರು ದಿನತ್ತ ಸದಾಶಿವಮುತ್ಯ ದೊಡ್ಡವ.
ಕೊಲ್ಲಾಪುರ ಮಹಾಲಕ್ಷ್ಮಿ ಇವ ಒಬ್ಬ ಗಂಡ. ಹಾ, ಅವ ದೊಡ್ಡ ಮತ್ತ.
ಹುಚ್ಚ ಪೇಲಿ ನಿನ್ನ ಓದೊಮ್ಮೆ ಚೆಂಡಿಡದು ಬಬಲಾದಿ ಊರಾಗ್ರೆ ತುರುಕಲೇನ?
ಯಾಕ?
ವರ್ಷಕ್ಕೊಮ್ಮೆ ಸದಾಶಿವಮುತ್ಯನ ತೇರಿ ಎಳಿತೈತಿ ಜಾತ್ರೆಯಾಗ.
ಜಾತ್ರೆಯಾಗ. ಹಾ.
ಹಂಗ ಎಳೆಯಂಗಿಲ್ಲ ಅದು ತೇರ.
ಹೆಂಗ?
ತೇರಿ ಎಳಿಬೇಕಾದ್ರ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರತಾಯಿ ಸೀರೆ ಸುತ್ತಬೇಕ.
ಹಾ. ಹಾ. ಆಯ್ತು ಎಳಿತೈತಿ.
ಗೊಳ್ಳಂಗ ಗೊಚ್ಚಂಗ ನಡೀತು ನೋಡ್ರಿ ಕಣದಾಳ ತೇರ ಮುಂದಕ್ಕ.
ಎಲ್ಲಿ ಕರ ನಡೆಯಂಗಿಲ್ಲ.
ಅಲ್ಲ ನಿನ್ನ ನಿನ್ನ ಸೀರೆಯಾಗಿನ ಸೂರ.
ಇವನ್ ಹೆಂಗ್ರಿ?
ಹಾ ಹಾ.
ಅದಕ್ಕ ಮ್ಯಾಲ ತೇರಿಗೆ ಸೀರೆ ಸುತ್ತಿದ್ರನ ತೇರ್ ಮುಂದೆ ಎಳಿತೈತಿ.
ಹಾ. ಇಲ್ಲಾಂದ್ರೆ ಎಳೆಯಂಗಿಲ್ಲ.
ವರ್ಷ ಬಬಲಾದಿ ಊರಾಗ ಸದಾಶಿವಮುತ್ಯ ಯಾವಾಗ ಈ ಕಡೆ ಇವನು ದಗದ.
ಹಾ. ಯಾವಾಗ? ಮತ್ತ
ಇದಕ್ಕೆ ಮೊದಲು ಬಿದ್ದ ಚಿಕ್ಕಯ್ಯ,
ಹಾ, ಸಾರವಾಡ ಚಿಕ್ಕೈ ಮೊದಲಿ ನಾವು.
ಸಾರವಾಡ ಚಿಕ್ಕಯ್ಯ ಮೊದಲಿನವ.
ಹೌದೌದು.
ಸದಾಶಿವಮುತ್ಯ ದೊಡ್ಡ ಮಂದಿ ಲಕ್ಷ್ಮಣ.
ಹಾ.
ಸದಾಶಿವಮುತ್ಯನಕ್ಕಿಂತ ಮೊದಲೊಬ್ಬ ಸಾರವಾಡ ಚಿಕ್ಕಯ್ಯ ತಾಯಿ ಹೋಗ್ಯಾನಲ್ಲಿ.
ಹೌದು.
ಒಂದ್ ಅಗದಾಗಿತ್ರಿ.
ಏನಾತು?
ಬಬಲಾದಿ ಊರಾಗ ಚಿಕ್ಕಯ್ಯ ಮುತ್ಯ ಮಠ ಕಟ್ಟಬೇಕತ್ತಿದ್ದ.
ಹಾ ಹಾ.
ಯಾರು ಜಾಗ ಕೊಡುವರಾಗಿದ್ರು, ಬರೇ ಒಂದು ಗಳಿಗೆ ನಿಂದ್ರು ಗುಡುವರಾಗಿದ್ರು.
ನಿಂದ್ರ ಗುಡವಾರ ಅವನಲ್ಲಿ. ಅವಾಗ ಏನ್ ಮಾಡಿದ ಚಿಕ್ಕಯ್ಯ?
ಚಿಕ್ಕಯ್ಯ ಒಂದ್ ಅಗದ ಮಾಡಿದ.
ಎಲ್ಲಿ ಹೋದ?
ಇವ್ರು ನನಗ ಜಾಗ ಕೊಡಂಗಿಲ್ಲ ಬಾಯಿನ ಹೆಂಗ ಮಾಡ್ಲಿ ತಿಳ್ಕೊಂಡೆ ಸೀತಿ ಮನಿಗೆ ಹೋದ.
ಹಾ. ಚಂದ್ರವ್ ತಾಯಿ ಕಡೆ.
ಚಂದ್ರವ್ವ ಇರೋ ಜಾಗ ಸೀತಿ ಮನೆಯಾಗಿದ್ದಳ ಚಂದ್ರವ್ವ.
ಹೌದು.
ಆಕಿ ತ್ಯಾಕ ಹೋದ.
ಹೋಗಿ ಕಾಲಿಗೆ ಬಿದ್ದ.
ಆಕಿ ಕಾಲಿಗೆ ಬೀಳ್ತಾನೆ ಹೆಂಗೆ, ಯವ್ವ ನನಗ ಮಠ ಇರ್ ಮಾಡ್ಬೇಕತ್ತನು ಒಂದ್ ಜರ ಜಾಗ ಕೊಡುವಾರಾಗ್ಯಾರ ಬಬಲಾದಿ ಒಳಗ.
ತಾಯಿ. ಹಾ. ಮಾಲ್ ಬಬ್ಲಾದಿ ಒಳಗ. ಹಾ ಹಾ.
ನೀ ಬಂದ ಈಗೇನೀಗ ನನಗ ಜಾಗ ಇಸದು ಕೊಡಂಗ ಮಾಡ ಅಂದ.
ನೀ ಬಂದ ಆಕಿಗೆ ನಮಸ್ಕಾರ ಮಾಡಿದ.
ನಮಸ್ಕಾರ ಮಾಡ್ಲಾತ ಡೊಗ್ಗಿ ಹಿಂಗ ಸಲಾಮ್ ಹೊಡಿತಿದ್ದಿವ್ನ ಕಣದ ಚಿಕ್ಕೈ ಸಲಾಮ್ ಹೊಡಿತಿದ್ಯಲ್ಲೋ ಉಪಕಾರ ಇಡಿ.
ಹಾ ಹಾ ಹಾ. ಹಾ ಹಾ. ಏನತ್ತ ಚಂದ್ರವ್ ತಾಯಿ? ಹಾ
ಯಾವಾಗ ಅವಾಗ ಹೇಳ್ತಾಳ, ಏ ಚಿಕ್ಕಯ್ಯ ನೀ ಊರಿಗೆ ಹೋಗಿ ಮುಟ್ಟು ಕುಡ್ದ ನಾ ಸುದ್ದಿ ಮಾಡಿರ್ತಾನ ಹೋಗ್ನಿ ಅಂದಳಾಕಿ.
ಹಾ. ನಾ ಹೋಗಿ ಸುದ್ದಿ ಮಾಡಿರ್ತಾನ. ಹೌದು.
ಸೀತಿ ಮನಿದಿಂದ ಹೊಳ್ಳಿ ಬಬಲಾದಿ ಊರಿಗೆ ಬರ್ಬೇಕಾದ್ರೆ ಎರಡು ಮೂರು ದಿವಸ ಟೈಮ್ ಹತ್ತದ್ರಿಪ್ಪ, ನಡ್ಕೋತ ಬರ್ಬೇಕಲ್ಲ.
ಹಾ. ಹೊಳಿ ದಂಡಿ ಹಿಡಿದು ಬರ್ಲಾತಿದ್ದ. ಹಾ.
ಇವ ಇನ್ನ ಹೊಳ್ಳಿ ಬಂದ ಊರು ಸೇರಕೂಡದ ನಮ್ಮ ತಾಯಿ ಚಂದ್ರವ ಸರ್ಪದ ರೂಪಿನ್ಯಾಗ ಬಂದು ಬಬಲಾದಿ ಊರು ಹೊಕ್ಕಿದಳು.
ಊರ್ ಸೇರಿಲ್ಲ ಆಕಿ ಅನಕ.
ಊರು ಸೇರಿಳು ಎಲ್ಲಾರ ಮನೆಗೆ ಒಟ್ಟು ಹೋಗುದು, ಹೆಡಿ ತೆಗೆದು ಆಡುದು, ಹೊರಗೆ ಬರುದು, ಅಂಜಿಕೆ ಹಾಕಿ ಮ್ಯಾಗ ಬುಸಾಡಿಸಿ ಹೊರಗೆ ಬಂದು ಬಿಡಾಕಿ.
ಹಾ. ಹಂಚಿಕೆ ಹಾಕಾಕಿ ಬರೇ. ಹಾ ಹಾ.
ಊರಾನ ಮಂದಿ ಎಲ್ಲ ಅಂಜಿ ನಡಗಲಕ್ ಹೈತು.
ಸಣ್ಣ ಮಕ್ಕಳ ಮರಿ ಅದಾವ.
ಸಣ್ಣ ಮಕ್ಕಳ ಮರ್ಯಾದ ಬಹುಶಃ ನಾವು ಚಿಕ್ಕಾಗಿ ಜಾಗ ಕೊಟ್ಟಿಲ್ಲ ನಮ್ಮ ಊರಾಗ, ಮಗನ ಅವಂದ ಆಗೈತಿ ಕಾ ಒಳಗೆ ಕೀಳು ಅಂದ್ರ ಆಕಿ.
ಈ ಹವತ್ತ. ಹಾ ಹಾ.
ಕೀಳು ಅಂದಾಗ ಊರು ಮಂದಿ ಎಲ್ಲ ಓಡಿ ಬರ್ತಾರ ಚಿಕ್ಕಯ್ಯನ ಕಡೆ.
ಹಾ ಏನತ್ತಾರ?
ಚಿಕ್ಕಯ್ಯ ನೀ ಏನು ಕೇಳ್ತಿ ಕೇಳ,
ಮೊದಲಿ ಹಾವ ಹೊರಗಾಕ.
ಕೊಡ್ತೀವಿ ಕರೆ ಮೊದಲಿ ಹಾವ ಹೊರಗೆ ಹಾಕಂದ್ರು.
ಹಾ ಅನ್ಸಲಾಯ್ತು ಮಂದಿ ಎಲ್ಲ.
ಅವಾಗ ಹೇಳ್ತಾರೋ, ಚಿಕ್ಕಯ್ಯಂದ ನಿಮ್ಮ ಮಾತಿನ ಮೇಲೆ ನನಗೆ ಭರೋಸಿಲ್ಲ,
ಹಾ ಹಾ ಹಿಂಗ ಬಾಯಿ ಮಾತಿನ ಮೇಲೆ ಭರೋಸೆ ಇಲ್ಲ.
ವಚನ ಕೊಡ್ರಿ ನನಗ, ಮಠ ಕಟ್ಲಕ್ಕ ಜಾಗ ಕೊಡ್ತೀನಿ, ನಂಗೆ ವಚನ ಕೊಟ್ರಿ ಅಂದ್ರ ಅಟ್ಟ ಹೊರಗೆ ಹಾಕ್ತಾನೆ, ಇರ್ಲಿಕ್ಕ ಇರ್ಲಿಕ್ಕ ನಮ್ಮ ಊರಾಗ ಅಂದಿವ.
ಜಾಗ ಕೊಡ್ತಾನ ನಂಗ, ಆಯ್ತು ಹೊರಗೆ ಹಾಕ್ತಾನ. ಹಾ ಹಾ
ಅಂದಾಗ ಅವಾಗ ಹೇಳ್ತಾರ ವಚನ ಕೊಟ್ರು.
ಹಾ
ಹೊಳಿ ದಂಡ್ಯಾಗ ಕೂತಿದ್ದ ಚಿಕ್ಕಯ್ಯ ಮುತ್ಯ ತೊಡಿ ಮ್ಯಾಲ ಬಂದ ಕೂತಳ ಚಂದ್ರವ ತಾಯಿ ಹೆಡಿ ರೂಪ ತಗೊಂಡ.
ಹಾ ಹಾ
ಹೆಡಿ ಮ್ಯಾಲ ಕೈ ಆಡಿಸಿ ಹೇಳ್ತಾನಿವ, ನೀ ಬಂದಿದ್ದಿ, ನಿನ್ನ ಕೆಲಸ ಮುಗಿತು, ನನಗ ಜಾಗ ಕೊಡ್ತಾನ ಅಂದಾರ, ಏನು ನೀ ನಡಿ ಎಲ್ಲಿದ ಅಂದವ.
ಯವ್ವ ನಿನ್ ಕೆಲಸ ಮುಗೀತ, ನೀ ಹೋಗಿನ. ಹಾ ಹಾ
ಅವಾಗ ತಳಕೆ ಚಿಕ್ಕಯ್ಯ ಮಗನ ಬಾ ಅಂದಾಗ ಬರ್ಲಾಕ, ಹೋಗಂದಾಗ ಹೋಗ್ಲಾಕ, ನಿನ್ನ ಮನಿ ಹಾಳು ಮಾಡಿ ಅನ್ನೋ ನನ್ನ.
ಹಾ ಹಾ
ಬಾ ಅಂದದಿ ಬಂದನಿ, ಕೆಲಸ ಮುಗಿಸಿ ಕೊಟ್ಟನಿ, ಹೋಗತಿ ಹೋಗ್ತನ ಖರೆ, ನಿನ್ನ ಒಮ್ಮೆ ನುಂಗ್ಲಾಕ ನಾನ ಬರ್ತನ ಮಗನ ಹೊಳ್ಳೆ ಅಂದಾಳಕಿ.
ಈಗ ಹೋಗತಿ ಹೋಗ್ತಾನ ಖರೆ. ಹಾ ನುಂಗಾಗ ನುಂಗ.
ಇವೇನಂದ ಮಾತಿಗೆ ನುಂಗಾಗ ನುಂಗಾಕಿ ಖರೆ ಮೊದಲಿಗೆ ಹೋಗಂದಿವ.
ಹಾ ಹಾ ಹಾ
ಹೋದಳು ಮುಂದೊಂದು ಕೆಲವೊಂದು ದಿನ ಕಳೆದು ಹೊಳ್ಳೆ ಬತ್ತು ನೋಡ್ರಿ ಅವಧಿ ಒಂದು ಚಿಕ್ಕಯ್ಯ ಮುತ್ಯ ಅಂದ.
ಬತ್ತಿ ಒಂದ ಬಾಂಧಳ. ಹಾ ಎಲ್ಲಿ ಹೋಗವ?
ಬಾಂದಳ, ಏ ಚಿಕ್ಕಯ್ಯ ಬಾ ಮಗನ, ನಿನ್ನ ದಿನಮಾನ ಮುಗದ ನುಂಗಲಕ್ಕ ಬಂದನೆ ಅಂದಳು.
ಹಾ ಹಾ
ಮುಕ್ಕಳಿ ಕಾಲಚ್ಚಿ ಓಡ್ತಿದ್ರಿ ಇವನ ಕಣದಾಳ ಚಿಕ್ಕಯ್ಯ.
ಎಲ್ಲಿ ಓಡಿದ?
ಓಡಿದ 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 ಅಡಗಲಕ್ಕ ನೋಡಿದ ಜಾಗ ಸಿಗಲಿಲ್ಲ.
ಹಾ
ಎಲ್ಲ ಕಡೆ ಅಡಗಲಕ್ಕ ಹತ್ತ ಜಾಗ ಸಿಗಲಿಲ್ಲ.
ಎಲ್ಲಿ ಹೋಗವ? ಹಾ
ಮೂರೂರು ಸೀಮ್ಯಾಗ ಬಂದ ಆಕಿ ಕೈಯಾಗ ಸಿಕ್ಕ.
ಹಾ ಹೆಂಗ?
ಅದು ಹೆಂಗ ಇನ್ನು ನುಂಗುತ್ತಾಳ ಬಾ ಅಂತ ಹೇಳಿ ನೆಲದಾಗ ಇಳಿಲಕ್ಕ ಹತ್ತ, ಭೂಮಿಯಾಗ ಇಳಿಲಕತ್ತ.
ಭೂಮಿಯಾಗ ಇಳಿಲಕತ್ತ.
ಏ ಚಿಕ್ಕಯ್ಯ ಭೂಮಿಯಾಗ ಇಳಿತೀವೋ ಮಗನ ಅಂತ ಹೇಳಿ ತಿಳ್ಕೊಂಡೆ ಓಡಿ ಹೋಗಿ ಹಿಡಿಗುಡದ ಚಿಕ್ಕಯ್ಯನ ತಲೆಯಾಗಿನ ಜುಟ್ಟು ಚಂದ್ರನ ಕೈಯಾಗ ಬಂದು, ಶರೀರ ಎಲ್ಲ ಮಣ್ಣಾಗ ಹೋತು, ಜುಟ್ಟಟ್ಟು ಕೈಯಾಗ ಬಂದು ಜಿಟ್ ಜುಟ್ಟನ ಕಿತ್ತಿ ಒಗದಾಳ.
ಹಾ ಓಡಿ ಹೋಗಿ ಹಿಡಿಲ ಬಾ ಜುಟ್ಟಕ್ಕೆ ತಗೊಳ. ಹಾ ಅವಾಗ
ಸದ್ದ ಇವ್ರ ಅಪ್ಪಗೆ ಈಗ ಬೋಳಿಲ್ಲ ಬುಚ್ಚಿಲ್ಲದ ಕಾಯಿ ಹೋಗ್ತತಿ ನೋಡ್ರಿ,
ಬಬಲಾದಿಗೆ ಪುಚ್ಚಿಲ್ದ ಕಾಯಿ ಹೋಗೈತಿ.
ಜುಟ್ಟು ಜುಟ್ಟಿಲ್ಲದ ಕಾಯಿ ಹೋಗ್ತತಿ.
ಹೌದೌದು ನಮ್ಮಿಂದ.
ಯಾರಿಂದ? ನಮ್ಮಿಂದ.
ಹಾ ಹಾ
ನಾ ಎಲ್ಲ ನಿನಗ ಉಪಕಾರ ಮಾಡಂಟ್ಲಿ ಅಪಕಾರ ಮಾಡ್ಕೋತ ಬೆನ್ನತ್ತಿದೀವಿ ನನ್ನ ಕಾಲಾಗಿನ ಕರ್ರ.
ಆ ಚಂದ್ರನ ಕೈಯಾಗ.
ಆ ಚಂದ್ರನ ಕೈಯಾಗ ಆ ಮುತ್ಯನ ಜುಟ್ಟು ಹೋಗ್ಯಾವ, ಈ ಚಂದ್ರನ ಕೈಯಾಗ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೀಳ್ತಾನ.
ಹಾ
ಹಂಗ ಅಲ್ಲ, ಹಂಗ ನೆತ್ತಿ ಮ್ಯಾಗ ಕಾಲು ಅಂದ್ರು ತಪ್ಪು ತಿಳಿದಿ.
ಕಿತ್ತು ಬಿಡು ಹೋಗ್ಲಿ. ಹಾ ಹಾ
ನೆತ್ತಿ ಮ್ಯಾಗ ಕಾಲು ಕೊಟ್ಟವ್ರು ಒಬ್ರು ಅದಾರ ನಿನಗ.
ಅವ್ರ್ಯಾರ
ನಿಮ್ಮ ಪರಮಾತ್ಮನ ನೆತ್ತಿ ಮ್ಯಾಗ ಇಪ್ಪತ್ನಾಲ್ಕು ತಾಸು ಕಾಲು ಕೊಟ್ಟು ಕೂತಾಳ ನಮ್ಮ ಗಂಗವ್ವ.
ಇಳಿಸುವಲ್ಲಕ್ಕೆ ನಾವು.
ಆಕಿ ಕಡೆ ಹಿಡಿದು ಮಾತಾಡ್ತಾನ ಮತ್ತ ನಾ ಈಕಿ ವಿದ್ಯಾ ನನಗ ಬೇದಾಳನ ಬೇಡ, ನಾವು ಬೇದಿದ್ರು ಒಂದು ಆಧಾರ ಖಚ್ಚೈತಿ ನಮ್ಮ ಯಾವಾರ.
ಹಾ ಹಾ ಕರೇನೆ.